Welcome to Kannada Quiz Bhandaara channel. ಮೊದಲನೆಯ ಪ್ರಶ್ನೆಯು ಹೀಗಿದೆ: ಯಾವ ಗಿಡವನ್ನು ಬೇರೆಯವರಿಗೆ ಕೊಡಬಾರದು? ಆಪ್ಷನ್ ಎ ಗುಲಾಬಿ ಗಿಡವನ್ನು, ಆಪ್ಷನ್ ಬಿ ಅಮೃತ ಬಳ್ಳಿಯ ಗಿಡವನ್ನು, ಆಪ್ಷನ್ ಸಿ ಮಲ್ಲಿಗೆಯ ಗಿಡವನ್ನು, ಆಪ್ಷನ್ ಡಿ ಕಹಿಬೇವಿನ ಗಿಡವನ್ನು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಅಮೃತ ಬಳ್ಳಿಯ ಗಿಡವನ್ನು ಬೇರೆಯವರಿಗೆ ಕೊಡಬಾರದು. ನಿಮ್ಮ ಎರಡನೆಯ ಪ್ರಶ್ನೆ, ಮಲಗುವಾಗ ಬಾಯಿಂದ ಬರುವ ಜೊಲ್ಲನ್ನು ಕಡಿಮೆ ಮಾಡಲು ಏನನ್ನು ಸೇವಿಸಬೇಕು? ಆಪ್ಷನ್ ಎ ಹಾರ್ಲಿಕ್ಸನ್ನು, ಆಪ್ಷನ್ ಬಿ ಹೆಚ್ಚು ನೀರನ್ನು, ಆಪ್ಷನ್ ಸಿ ಕಾಫಿಯನ್ನು, ಆಪ್ಷನ್ ಡಿ ಚಹಾವನ್ನು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಹೆಚ್ಚು ನೀರನ್ನು ಸೇವಿಸಬೇಕು. ನಿಮ್ಮ ಮೂರನೆಯ ಪ್ರಶ್ನೆ, ಮೂತ್ರಪಿಂಡದಲ್ಲಿ ಕಲ್ಲು ಇದ್ದ ವ್ಯಕ್ತಿಯ ಮೂತ್ರವು ಯಾವ ಬಣ್ಣದಲ್ಲಿರುತ್ತದೆ? ಆಪ್ಷನ್ ಎ ಬಿಳಿ, ಆಪ್ಷನ್ ಬಿ ಕೇಸರಿ, ಆಪ್ಷನ್ ಸಿ ಹಳದಿ, ಆಪ್ಷನ್ ಡಿ ಗುಲಾಬಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಗುಲಾಬಿ ಬಣ್ಣದಲ್ಲಿರುತ್ತದೆ. ನಿಮ್ಮ ನಾಲ್ಕನೆಯ ಪ್ರಶ್ನೆ, ಯಾವ ಪ್ರಾಣಿಗೆ ಹೆಚ್ಚು ಕೋಪ ಬರುತ್ತದೆ? ಆಪ್ಷನ್ ಎ ಸಿಂಹಕ್ಕೆ, ಆಪ್ಷನ್ ಬಿ ತೋಳಕ್ಕೆ, ಆಪ್ಷನ್ ಸಿ ನಾಯಿಗೆ, ಆಪ್ಷನ್ ಡಿ ನರಿಗೆ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ತೋಳಕ್ಕೆ ಹೆಚ್ಚು ಕೋಪ ಬರುತ್ತದೆ. ನಿಮ್ಮ ಐದನೆಯ ಪ್ರಶ್ನೆ, ಯಾವ ಕಾರಿನಲ್ಲಿ ನಂಬರ್ ಪ್ಲೇಟ್ ಇರುವುದಿಲ್ಲ? ಆಪ್ಷನ್ ಎ ಪ್ರಧಾನಮಂತ್ರಿಗಳ ಕಾರಿನಲ್ಲಿ, ಆಪ್ಷನ್ ಬಿ ರಾಷ್ಟ್ರಪತಿಗಳ ಕಾರಿನಲ್ಲಿ, ಆಪ್ಷನ್ ಸಿ ಗೃಹ ಮಂತ್ರಿಗಳ ಕಾರಿನಲ್ಲಿ, ಆಪ್ಷನ್ ಡಿ ಮುಖ್ಯಮಂತ್ರಿಗಳ ಕಾರಿನಲ್ಲಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ರಾಷ್ಟ್ರಪತಿಗಳ ಕಾರಿನಲ್ಲಿ ನಂಬರ್ ಪ್ಲೇಟ್ ಇರುವುದಿಲ್ಲ. ನಿಮ್ಮ ಆರನೆಯ ಪ್ರಶ್ನೆ, ಯಾವ ದೇಶದಲ್ಲಿ ಮಗು ಜನಿಸಿದರೆ ಬಹುಮಾನವನ್ನು ನೀಡುತ್ತಾರೆ? ಆಪ್ಷನ್ ಎ ಅಮೆರಿಕಾದಲ್ಲಿ, ಆಪ್ಷನ್ ಬಿ ಸಿಂಗಾಪುರದಲ್ಲಿ, ಆಪ್ಷನ್ ಸಿ ಭಾರತದಲ್ಲಿ, ಆಪ್ಷನ್ ಡಿ ಆಫ್ರಿಕಾದಲ್ಲಿ.
ಸರಿಯಾದ ಉತ್ತರ ಆಪ್ಷನ್ ಬಿ ಸಿಂಗಾಪುರದಲ್ಲಿ ಮಗು ಜನಿಸಿದರೆ ಬಹುಮಾನವನ್ನು ನೀಡುತ್ತಾರೆ. ನಿಮ್ಮ ಏಳನೆಯ ಪ್ರಶ್ನೆ, ಯಾವ ದೇಶದ ಜನರು ಮನುಷ್ಯರ ರಕ್ತವನ್ನು ಕುಡಿಯುತ್ತಾರೆ? ಆಪ್ಷನ್ ಎ ಭಾರತ ದೇಶದ ಜನರು, ಆಪ್ಷನ್ ಬಿ ಇಥಿಯೋಪಿಯಾದ ಜನರು, ಆಪ್ಷನ್ ಸಿ ಶ್ರೀಲಂಕಾದ ಜನರು, ಆಪ್ಷನ್ ಡಿ ನೇಪಾಳದ ಜನರು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಇಥಿಯೋಪಿಯಾದ ಜನರು. ನಿಮ್ಮ ಎಂಟನೆಯ ಪ್ರಶ್ನೆ, ಅತಿ ಹೆಚ್ಚು ಮಲಗುವ ಪ್ರಾಣಿ ಯಾವುದು? ಆಪ್ಷನ್ ಎ ಸಿಂಹ, ಆಪ್ಷನ್ ಬಿ ಹುಲಿ, ಆಪ್ಷನ್ ಸಿ ದನ, ಆಪ್ಷನ್ ಡಿ ಒಂಟೆ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಸಿಂಹವು ಅತಿ ಹೆಚ್ಚು ಮಲಗುವ ಪ್ರಾಣಿಯಾಗಿದೆ. ನಿಮ್ಮ ಒಂಬತ್ತನೆಯ ಪ್ರಶ್ನೆ, ಯಾವ ಜೀವಿಯ ರಕ್ತವು ಹಸಿರು ಬಣ್ಣದಲ್ಲಿರುತ್ತದೆ? ಆಪ್ಷನ್ ಎ ಗೋಸುಂಬೆಯ ರಕ್ತ, ಆಪ್ಷನ್ ಬಿ ಗೂಬೆಯ ರಕ್ತ, ಆಪ್ಷನ್ ಸಿ ನವಿಲಿನ ರಕ್ತ, ಆಪ್ಷನ್ ಡಿ ಗಿಳಿಯ ರಕ್ತ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಗೋಸುಂಬೆಯ ರಕ್ತವು ಹಸಿರು ಬಣ್ಣದಲ್ಲಿರುತ್ತದೆ. ನಿಮ್ಮ ಹತ್ತನೆಯ ಪ್ರಶ್ನೆ, ಊಟ ಮಾಡುವ ತಟ್ಟೆಯಲ್ಲಿ ಮುಖವನ್ನು ನೋಡಿದರೆ ಏನಾಗುತ್ತದೆ? ಆಪ್ಷನ್ ಎ ಧನ ಲಾಭವಾಗುತ್ತದೆ, ಆಪ್ಷನ್ ಬಿ ಧನ ನಷ್ಟವಾಗುತ್ತದೆ, ಆಪ್ಷನ್ ಸಿ ಸೌಂದರ್ಯ ವೃದ್ಧಿಯಾಗುತ್ತದೆ, ಆಪ್ಷನ್ ಡಿ ಆಯಸ್ಸು ವೃದ್ಧಿಯಾಗುತ್ತದೆ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಧನ ನಷ್ಟವಾಗುತ್ತದೆ. ನಿಮ್ಮ ಹನ್ನೊಂದನೆಯ ಪ್ರಶ್ನೆ, ಮಿಥುನ ರಾಶಿಯವರಿಗೆ ಸರಿಹೊಂದುವ ಕೆಲಸ ಯಾವುದು? ಆಪ್ಷನ್ ಎ ಕಂಡಕ್ಟರ್ ಕೆಲಸ, ಆಪ್ಷನ್ ಬಿ ಟೀಚರ್ ಕೆಲಸ, ಆಪ್ಷನ್ ಸಿ ಬಟ್ಟೆ ವ್ಯಾಪಾರ, ಆಪ್ಷನ್ ಡಿ ಡಾಕ್ಟರ್ ಕೆಲಸ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಟೀಚರ್ ಕೆಲಸವು ಮಿಥುನ ರಾಶಿಯವರಿಗೆ ಸರಿಹೊಂದುವ ಕೆಲಸವಾಗಿದೆ. ನಿಮ್ಮ ಹನ್ನೆರಡನೆಯ ಪ್ರಶ್ನೆ, ಮೊಟ್ಟೆಯ ಹಳದಿ ಭಾಗದಲ್ಲಿ ಯಾವ ಅಂಶವು ಹೆಚ್ಚಿರುತ್ತದೆ? ಆಪ್ಷನ್ ಎ ಹುಳಿಯ ಅಂಶ, ಆಪ್ಷನ್ ಬಿ ಕೊಲೆಸ್ಟ್ರಾಲ್ನ ಅಂಶ, ಆಪ್ಷನ್ ಸಿ ಸಕ್ಕರೆಯ ಅಂಶ, ಆಪ್ಷನ್ ಡಿ ಉಪ್ಪಿನ ಅಂಶ.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಕೊಲೆಸ್ಟ್ರಾಲ್ ಅಂಶ ಮೊಟ್ಟೆಯ ಹಳದಿ ಭಾಗದಲ್ಲಿ ಹೆಚ್ಚಿರುತ್ತದೆ. ನಿಮ್ಮ ಹದಿಮೂರನೆಯ ಪ್ರಶ್ನೆ, ಯಾವುದನ್ನು ತಿಂದರೆ ಕೊಬ್ಬು ಹೆಚ್ಚಾಗುತ್ತದೆ? ಆಪ್ಷನ್ ಎ ಬಾಳೆಹಣ್ಣನ್ನು, ಆಪ್ಷನ್ ಬಿ ಸಕ್ಕರೆಯನ್ನು, ಆಪ್ಷನ್ ಸಿ ಉಪ್ಪನ್ನು, ಆಪ್ಷನ್ ಡಿ ಹಾಲನ್ನು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಸಕ್ಕರೆಯನ್ನು ತಿನ್ನುವುದರಿಂದ ಕೊಬ್ಬಿನ ಅಂಶವು ಹೆಚ್ಚಾಗುತ್ತದೆ. ನಿಮ್ಮ ಹದಿನಾಲ್ಕನೆಯ ಪ್ರಶ್ನೆ, ಹದಿನೆಂಟು ಸೆಪ್ಟೆಂಬರ್ ಚಂದ್ರಗ್ರಹಣಕ್ಕೆ ಯಾವ ರಾಶಿಯವರು ಕೋಟ್ಯಾಧಿಪತಿಗಳಾಗುತ್ತಾರೆ? ಆಪ್ಷನ್ ಎ ಮೀನ ಮತ್ತು ವೃಷಭ ರಾಶಿ, ಆಪ್ಷನ್ ಬಿ ಮೇಷ ಮತ್ತು ಕುಂಭ ರಾಶಿಯವರು, ಆಪ್ಷನ್ ಸಿ ಮಕರ ಮತ್ತು ತುಲಾ ರಾಶಿಯವರು, ಆಪ್ಷನ್ ಡಿ ಸಿಂಹ ಮತ್ತು ಮೀನ ರಾಶಿಯವರು. ಸರಿಯಾದ ಉತ್ತರ ಆಪ್ಷನ್ ಬಿ ಮೇಷ ಮತ್ತು ಕುಂಭ ರಾಶಿಯವರು ಕೋಟ್ಯಾಧಿಪತಿಗಳಾಗುತ್ತಾರೆ. ನಿಮ್ಮ ಹದಿನೈದನೆಯ ಪ್ರಶ್ನೆ, ಮಿಸ್ ವರ್ಲ್ಡ್ ವಿಜೇತರಿಗೆ ಒಟ್ಟು ಎಷ್ಟು ಬಹುಮಾನ ಸಿಗುತ್ತದೆ? ಆಪ್ಷನ್ ಎ ನಾಲ್ಕು ಕೋಟಿ, ಆಪ್ಷನ್ ಬಿ ಎರಡು ಕೋಟಿ, ಆಪ್ಷನ್ ಸಿ ಐದು ಕೋಟಿ, ಆಪ್ಷನ್ ಡಿ ಹತ್ತು ಕೋಟಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಹತ್ತು ಕೋಟಿ ಬಹುಮಾನ ಸಿಗುತ್ತದೆ. ಇದೇ ರೀತಿಯ ಇನ್ನೂ ಹೆಚ್ಚಿನ ಕ್ವಿಜ್ಗಾಗಿ ನಮ್ಮ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನನ್ನು ಕೂಡ ಪ್ರೆಸ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ.